ಸಮಸ್ತ ಕನ್ನಡ ಜನತೆಗೆ 70ನೇ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು.
ಸಮಸ್ತ ಕನ್ನಡ ಜನತೆಗೆ 70ನೇ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು.
ಮ್ಯಾಮ್ ನಮಸ್ಕಾರ.
ನಮಸ್ತೆ ಸರ್.
ನಾವು ಯಾಕೆ ನವೆಂಬರ್ 1ನೇ ತಾರೀಕೆ ಕನ್ನಡ ರಾಜ್ಯೋತ್ಸವ ಆಚರಿಸ್ತೀವಿ, ಇದರ ಹಿನ್ನೆಲೆಯನ್ನು ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ?
ಖಂಡಿತ ಸರ್. ನಾವು ಸ್ವತಂತ್ರ ಪೂರ್ವದಲ್ಲಿ ಈ ನಮ್ಮ ಕನ್ನಡ ನಾಡು ಹಲವಾರು ಕಾರಣಗಳಿಂದ ಹರಿದು ಹಂಚಿ ಹೋಗಿತ್ತು. ಹೀಗೆ ಹರಿದು ಹಂಚಿ ಹೋದ ನಮ್ಮ ಕನ್ನಡ ನಾಡನ್ನು ಒಟ್ಟುಗೂಡಿಸುವ ಸಲುವಾಗಿ ಶ್ರಮಿಸಿದವರು ಹಲವು ಮಂದಿ. ಅದರಲ್ಲಿ ನಾವು ಮುಖ್ಯವಾಗಿ ಹೇಳಬೇಕಂದ್ರೆ ರಾಹ ದೇಶಪಾಂಡೆಯವರು. ಇವರು 1890ರಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘವನ್ನು ಸ್ಥಾಪಿಸೋದ್ರ ಮೂಲಕ ಕನ್ನಡಿಗರಲ್ಲಿ ಏಕೀಕರಣದ ಕಿಚ್ಚನ್ನು ಹಚ್ಚುತ್ತಾರೆ. ನಂತರ ನಮ್ಮ ಕನ್ನಡದ ಕುಲ ಪುರೋಹಿತರು ಅನ್ನಿಸ್ಕೊಂಡಿರುವಂತಹ ಆಲೂರು ವೆಂಕಟರಾಯರು ಕರ್ನಾಟಕ ಗತ ವೈಭವ ಕೃತಿಯನ್ನು ಹಚ್ಚೋದ್ರ ಮೂಲಕ ಕನ್ನಡಿಗರಲ್ಲಿ ಏಕೀಕರಣದ ಒಂದು ಕಿಚ್ಚನ್ನು ಹಚ್ಚುತ್ತಾರೆ. ನಂತರ ವಾಗ್ಭೂಷಣ ಅನ್ನೋ ಪತ್ರಿಕೆಯ ಮೂಲಕ ಎಲ್ಲರಲ್ಲೂ ಜಾಗೃತಿಯನ್ನು ಮೂಡಿಸ್ತಾರೆ. ಇವರಷ್ಟೇ ಅಲ್ಲದೆ ನಮ್ಮ ಆಲೂರು ವೆಂಕಟರಾಯರು, ಹುಯಿಲಗೋಳ ನಾರಾಯಣರಾಯರು, ಬಿ.ಡಿ. ಜತ್ತಿಯವರು, ಸಿದ್ದಪ್ಪ ಕಂಬಳಿ, ಶ್ರೀನಿವಾಸ ಕೌಜಲಗಿ, ಹನುಮಂತಯ್ಯನವರು, ಹೀಗೆ ಹಲವು ಶ್ರಮಿಕರ ಒಂದು ಫಲವಾಗಿ ನಮ್ಮ ಕನ್ನಡ ನಾಡು 1956 ನವೆಂಬರ್ 1ರಂದು ಮೈಸೂರು ರಾಜ್ಯ ಎಂದು ಏಕೀಕರಣಗೊಳ್ಳುತ್ತೆ. ನಂತರ 1973ರಲ್ಲಿ ಅಂದಿನ ಮೈಸೂರು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂತಹ ದೇವರಾಜ ಅರಸುರವರು ಹಂಪಿಯಲ್ಲಿ ಕನ್ನಡದ ಜ್ಯೋತಿಯನ್ನು ಹಚ್ಚೋದ್ರ ಮೂಲಕ ಈ ನಮ್ಮ ಕನ್ನಡ ನಾಡಿಗೆ ಮರುನಾಮಕರಣ ಮಾಡ್ತಾರೆ ಕರ್ನಾಟಕ ಎಂದು.
ಅದ್ಭುತವಾದ ಮಾಹಿತಿ ಮೇಡಮ್. ಇದನ್ನ ನಾವು ನೋಡ್ತಾ ಇದ್ವಿ ಅಂತ ಹೇಳಿದ್ರೆ ನಮ್ಮ ಹಳೆಗನ್ನಡದ ಆದಿಕವಿ ಪಂಪನ ಒಂದು ಬನವಾಸಿಯ ವರ್ಣನೆಯನ್ನ ಹೇಳ್ಬೋದು. ನೋಡಿ, ಅವನು ಹೇಳ್ತಾನೆ, ಆ ರಂಕುಶ ಬಿಟ್ಟಡಂ ನೆನವುದು ಎನ್ನ ಮನಂ ಬನವಾಸಿ ದೇಶಮಂ ಅಂತ ಹೇಳ್ತಾನೆ. ಅವನ ಸ್ವಾಭಿಮಾನ, ಕನ್ನಡ ಅಭಿಮಾನ ಮೆಚ್ಚಲೇಬೇಕಾದಂಥದ್ದು.
ಖಂಡಿತ ಸರ್. ನಮ್ಮ ಹಳೆಗನ್ನಡದಷ್ಟೇ ಅಲ್ಲ, ನಾವು ನಡುಗನ್ನಡಕ್ಕೆ ಬಂದಾಗ ಕುಮಾರವ್ಯಾಸನಂತಹ ಮತ್ತೊಬ್ಬ ಕವಿ ಇರೋದಕ್ಕೆ ಸಾಧ್ಯನಾ ಸರ್? ಆತ ಒಂದು ಉದಾಹರಣೆ ಮೂಲಕ ಹೇಳ್ಬೇಕಂದ್ರೆ ಕೇವಲ ಬರೀ ಕೃಷ್ಣ ಅನ್ನೋ ಒಂದು ಪದವನ್ನು ಹೇಗೆಲ್ಲ ವರ್ಣಿಸ್ಬೋದು ಅನ್ನೋದನ್ನು ಒಂದು ಉದಾಹರಣೆ ಮೂಲಕ ಹೇಳ್ಬೋದು. ವೇದ ಪುರುಷನ ಸುತನ ಸುತನ ಸಹೋದರನ ಹೆಮ್ಮಗನ ಮಗನ ತಳೋದರಿಯ ಮಾತುಳನ ರೂಪನ ಅತುಲ ಭುಜ ಬಲದಿ ಕಾದಿ ಗೆಲಿದನ ಅಣ್ಣನ ಅವ್ಯಯ ನಾದಿನಿಯ ಮಗನ ಜಠರದಲ್ಲಿ ಜನಿಸಿದ ಅವ್ಯಯ ಅನಾದಿ ಮೂರುತಿ ಸಲಹು ಗದುಗಿನ ವೀರನಾರಾಯಣ. ಕೇವಲ ಬರೀ ಕೃಷ್ಣ ಅನ್ನೋ ಒಂದು ಪದವನ್ನು ಇಷ್ಟೆಲ್ಲ ಸಂಬಂಧಗಳ ಮೂಲಕ ಹೇಳ್ತಾನೆ ಅಂದರೆ ನಮ್ಮ ಕನ್ನಡ ನಾಡಿನ ಪದ ಸಂಪತ್ತು ಎಷ್ಟು ಅದ್ಭುತವಾಗಿದೆ ಸರ್.
ಮ್ಯಾಮ್, ನೀವು ಹಳೆಗನ್ನಡದ್ದು ಹೇಳಿದ್, ನಡುಗನ್ನಡದಲ್ಲಿ ಹೇಳಿದ್ರಿ. ಅದೇ ನಾವು ಹೊಸಗನ್ನಡಕ್ಕೆ ಬಂದ್ವಿ ಅಂದರೆ ನಮ್ಮ ಕುವೆಂಪು ಅವರು ಮಳೆಗಾಲದ ರಾತ್ರಿಯ ವರ್ಣನೆ ಹೇಗೆ ಮಾಡ್ತಾರೆ ಅಂತ ಹೇಳಿದ್ರೆ, ಕದ್ದಿಂಗಳು ಕಗ್ಗತ್ತಲು ಕಾರ್ಗಾಲದ ರಾತ್ರಿ, ಸಿಡಿಲ್ಮಿಂಚಿಗೆ ನಡುಗುತ್ತಿದೆ ಪರ್ವತವನ ಧಾತ್ರಿ, ತುದಿಯಿಲ್ಲದೆ ಮೊದಲಿಲ್ಲದೆ ಇಡಿದಂಬರವನು ತಬ್ಬಿದೆ ಕಾದಂಬಿನೆ ರಾಶಿ.
ಹೌದು ಸರ್, ಅದಕ್ಕೆ ಅಲ್ವಾ ಇಂಥ ಒಂದು ಪದ ಸಂಪತ್ತು, ಇಂಥ ಒಂದು ಭಾಷಾ ಒಂದು ವೈಭವ ನಮ್ಮಲ್ಲಿರೋದಕ್ಕೆ ಅಲ್ವಾ ನಮಗೆ ಒಟ್ಟು 8 ಜ್ಞಾನಪೀಠ ಪ್ರಶಸ್ತಿಗಳು ಲಭಿಸಿರೋದು ನಮ್ಮ ಭಾಷೆಗೆ.
ಹೌದು ಮೇಡಮ್, ಇದೇ ಕುವೆಂಪು ಅವರ ಶ್ರೀ ರಾಮಾಯಣ ದರ್ಶನಂ ಕೃತಿಗೆ ಬಂದರೆ, ನಂತರ ಶಬ್ದ ಬ್ರಹ್ಮ ಶಬ್ದ ಗಾರುಡಿಗ ಬೇಂದ್ರೆ ಅವರ ನಾಲ್ಕು ತಂತಿಗೆ, ನಂತರ ಕಡಲ ತೀರ ಭಾರ್ಗವ ಶಿವರಾಮ್ ಕಾರಂತ ಅವರ ಮೂಕಜ್ಜಿಯ ಕನಸುಗಳಿಗೆ, ಮಾಸ್ತಿ ಕನ್ನಡದ ಆಸ್ತಿ ಅವರ ಚಿಕ್ಕವೀರ ರಾಜೇಂದ್ರ ಕೃತಿಗೆ, ನಂತರ ಭಾರತ ಸಿಂಧು ರಶ್ಮಿ ಬರೆದಂತಹ ನಮ್ಮ ವಿಕೃ ಗೋಕಾಕ್ ಅವರಿಗೆ, ನಂತರ you are Ananthamurthy ಮತ್ತು ಗಿರೀಶ್ ಕಾರ್ನಾಡ್, ಚಂದ್ರಶೇಖರ್ ಕಂಬಾರರ ಸಮಸ್ತ ಕೃತಿಗೆ ನಾವು ಜ್ಞಾನಪೀಠ ಪ್ರಶಸ್ತಿಯನ್ನ ತೆಗೆದುಕೊಂಡಿದ್ದೇವೆ. ಎಂಥ ಅದ್ಭುತ ಮತ್ತು ಅನನ್ಯ ಸಾಹಿತ್ಯ ರಚನೆ ಅಲ್ಲ ಮೇಡಮ್?
ಸರ್, ಖಂಡಿತ ನಿಮ್ಮ ಮಾತು 100ಕ್ಕೆ 100 ಸತ್ಯ. ನಮ್ಮ ಕನ್ನಡ ಸಾಹಿತ್ಯ ಎಷ್ಟು ಶ್ರೀಮಂತವಾಗಿದೆಯೋ ಅಷ್ಟೇ ವಿಶೇಷತೆಯಿಂದ ಕೂಡಿದೆ ಕೂಡ.
ಮ್ಯಾಮ್, ಅದನ್ನು ಹೇಗೆ ಹೇಳ್ತೀರಾ?
ಸರ್, ಅದಕ್ಕೊಂದು ಸಣ್ಣ ಉದಾಹರಣೆ ಹೇಳ್ತೀನಿ ನೋಡಿ. ನಮ್ಮಲ್ಲಿ 8ನೇ ಶತಮಾನದಲ್ಲಿ ಕುಮುದೇಂದು ಅನ್ನೋ ಒಬ್ಬ ಜೈನ ಕವಿ ಇದ್ದ. ಆತ ಅಂಕಲಿಪಿಯಲ್ಲಿ ಒಂದು ಮಹಾಕಾವ್ಯವನ್ನು ರಚಿಸ್ತಾನೆ. ಏನಿದು ಅಂಕಲಿಪಿ? ಸಾಮಾನ್ಯವಾಗಿ ನಾವು ಬರೆಯುವಾಗ ಅಕ್ಷರಗಳನ್ನು ಬಳಸಿ ಬರಿತೀವಿ. ಆತ ಅಕ್ಷರಗಳ ಬದಲಾಗಿ ಅಂಕಿಗಳನ್ನು ಬಳಸ್ತಾನೆ. ಏನಪ್ಪ ಅಂತಂದರೆ ಒಟ್ಟು 64 ಅಂಕಿಗಳಿರುವ ಒಂದು ಮನೆ. ನಾವೇನಾದರೂ ಈ ಮಹಾಕಾವ್ಯವನ್ನು ಓದಬೇಕು ಅಂದರೆ ಒಂದೊಂದು ಮನೆಗೆ ಒಂದೊಂದು ಅಂಕಿಯನ್ನು ಸೇರಿಸಿ ಓದಬಹುದು.
ಆಹಾಹಾ, ಎಂಥ ಅದ್ಭುತ ಮೇಡಮ್.
ಸರ್, ಅದಕ್ಕಿಂತ ಇನ್ನೊಂದು ಅದ್ಭುತ ಹೇಳ್ತೀನಿ ಕೇಳಿ. ಈ ನಮ್ಮ ಅಂಕಲಿಪಿಯ ಮೂಲ ಕಾವ್ಯ ಇರೋದು ನಮ್ಮ ಕನ್ನಡದಲ್ಲಿ. ನಾವು ಕನ್ನಡಿಗರು ಅಂತ ಹೆಮ್ಮೆ ಪಡೋದಕ್ಕೆ ಇದಕ್ಕಿಂತ ಬೇರೆ ವಿಷಯ ಬೇಡ ಅಲ್ವಾ ಸರ್?
ಖಂಡಿತ ಮೇಡಮ್. ಇಂತಹ ಶ್ರೀಮಂತ ಸಾಹಿತ್ಯದ ಮತ್ತು ಶ್ರೀಮಂತ ಕಲೆ ಮತ್ತು ಸಂಸ್ಕೃತಿಯ ಒಡೆಯರಾದ ನಾವು ಪರರ ಭಾಷೆಗೆ ಮಿಡುಕೋದನ್ನು ಬಿಟ್ಟು ನಮ್ಮ ಭಾಷೆಗಳನ್ನು, ನಮ್ಮ ಭಾಷೆಯನ್ನು ಮನೆ ಮನೆಗಳಲ್ಲಿ, ಮನ ಮನಗಳಲ್ಲಿ ಬೆಳೆಸಬೇಕಾಗಿದೆ ಮತ್ತು ಉಳಿಸಬೇಕಾಗಿರುವಂಥ ಕರ್ತವ್ಯ ಇದೆ ಮೇಡಮ್.
ಅದಕ್ಕಿಂತ ಮುಖ್ಯವಾಗಿ ಸರ್, ನಾವು ಪ್ರತಿನಿತ್ಯ ನಾವು ಅದನ್ನು ಬಳಸಬೇಕಾಗಿದೆ. ಹಾಗಾಗಿ ನಾವೆಲ್ಲರೂ ಕನ್ನಡ ಭಾಷೆಯನ್ನು ನಮ್ಮ ಜೀವನದುದ್ದಕ್ಕೂ ಬಳಸೋಣ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು.
ಮತ್ತೊಮ್ಮೆ ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು.